ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತ ಕುಲು ಸಾನೋಡು ಮಾಡ ಗರಡಿಡಿ.
ಸಂಪುಲ್ಲ ಜಾಗೆ ವೈಪುಲ್ಲ ಸೀಮೆದ ಮಾತ ಸತ್ಯಚಿತ್ತೊಳಗೆ ನೀಟಪಡ್ಡ ಬುರೋನಗ ಯಾನು ಪೊರ್ತು ತತ್ತದ ಬತ್ತನಾಯೆ, ದಿನ ತತ್ತದ ಬತ್ತನಾಯೆ. ಕಾರಣ ಸತ್ಯಚಿತ್ತೊಳ್ನ ಸೇವೆದ ಪುದೆನೆಂಕ್ ಎಲ್ಲಿಯ ಪ್ರಾಯಡೆ ಮುದ್ರೆ ಕಟ್ಟದು ಕೊಡ್ತೀರ ಅಂಚಾಯನಡ್ದ ಅವರ ಮುರಣದ ದಿನ ಬರ್ರೆ ಎಂಕ್ ಸಾಧ್ಯತೆ ಆತಜಿ. ಇನ್ನಿತ ದಿನ ಬತ್ತುಂಡಲ ಎನ್ನ ಪ್ರೀತಿಗೆ ಮತ್ತರ್ಮೆಗೆ ಲೆಪುಡಾದು ಎಂಕ್ ಸರಿಯಾಯಿನಂಚಿತ್ತನ ಮಾನಾದಿಗೆಯನ್ನು ಕೊರ್ದು ಎಂಡ ಪಾತೆರ್ರೆ ಅವಕಾಶ ಕೊರ್ನ ಐಟ್ಲ ಈ ಸಂಘಟಕರನೊಟ್ಟಿಗೆ ಇನ್ನು ಕ್ಷೇತ್ರದ ಮುಖ್ಯಸ್ಥರ ನಕಲು ಪಾತೆರ್ನ ಈ ವೇದಿಕೆಡೆ ನಿಜವಾದ ಎಂಕ್ ಪಾತೆರ್ರೆ ಅವಕಾಶ ಜನ ಉಪಸ್ಥಿತಿ ಆದ ಇಪ್ಪೊಡಿತ್ತಂಡು ಆಂಡಲ ಎನ್ನ ಪಾತೆರನು ಆರು ಪಾತೆರ್ವೇರು ಪಣಪನಂಚಿತ್ತನೊಂಜಿ ಹೃದಯ ವೈಶಾಲ್ಯತೆನ ತೊಚ್ಪಾಯಿನಂಚಿತ್ತಿನ ನಮ್ಮ ಧನಂಜಯಣ್ಣಗೆ ಅಂಚನೆ ವೇದಿಕೆ ಚಿತ್ತಿನ ಮಾತ ಬಿನ್ನರೆಗಲ ಮಾಧ್ಯಮದ ಮುಖೇನ ತೂಪನಂಚುತ್ತಿನ ಮಾತ ಬಂಧುಳೆಗಲ ಯಾನ ಮಲ್ಲ ತರತಗ್ಗಾದ ಬೆರಿಬಗ್ಗಾದ ಮಲ್ಲ ಸೊಲ್ಮೆಲೆನ ಸಂದೈತ ಮಾಡ್ತೊಂದುಲ್ಲೆ. ಒಂಜಿ ರೀತಿಡು ಎಂಕಲ ಸಂಬಂಧ ಉಂಡು. ಮುಖ್ಯಸ್ಥೆ ಬಂಡ ಯಾನ್ಲ ಒಂಜಿ ಕ್ಷೇತ್ರದ ಮುಖ್ಯಸ್ಥೆ ಆದಲ್ಲೆ ವಾ ಮುಖ್ಯಸ್ಥೆ ಎಂಕಲ ಕುಟುಂಬದ ದೈವದ ಆರಾಧನೆ ಆಪುಂಡು ಪ್ರತಿ ವರ್ಷ ಅವಳು ಯಾನ ಮುಖ್ಯಸ್ಥೆ ಆದಲ್ಲೆ. ತುಳುವ ನೆಲಟ್ಟು ಪ್ರತಿ ಒರಿಲ ದೈವದ ಚಾಕಿರಿದ ಕುಲು ಒಂದು ಪಣಪನ ಶಬ್ದ ಎಡ್ಡೆ ಅಂತ ತೋಜುಂಡು. ದಾಯಿಕೆಂಡ ಅವು ಗಡಿಬತ್ತಿನ ಕುಲಾದಿಪ್ಪು, ನೇಮ ಮಲ್ಪುನ ಕುಲಾದಿಪ್ಪು, ಮಲ್ಪವುನ ಕುಲಾದಿಪ್ಪು, ಪ್ರತಿ ಒರಿಲ ದೈವದ ಸೇವಕಿಯರು. ಆಂಡ ದೈವದ ಸೇವಕಿಯರಿಗೆ ಒಂಜಿ ಲೆಕ್ಕಾಚಾರ ಉಂಡು. ಪದ್ನಾಜಿ ಗುತ್ತು, ಪದ್ನಾಜಿ ಉಳಗುತ್ತು, ಪದ್ನಾಜಿ ಚಾಕಿರಿ ಮಾನ್ಯರು. ಈ ನಲ್ಪತ್ತೆನ್ಮ ವಿಭಾಗದ ತುಳುನಾಡದ ದೈವಾರಾಧನೆ ಭಾರಿ ಅಚ್ಚುಕಟ್ಟಡು ಪಿರಾಕದ ಆಡಳಿತ ವರ್ಗ ಪಂಡ ಅರಸೊತ್ತಿಗೆ ದಕಲು ಮಲ್ತದಿತ್ತೇರೆ ಆನಿದ ಕಾಲಡು. ಅರಸೊತ್ತಿಗೆ ಪೋದು ಐಡೊಕ ಸೇನಾದಿಗೆ ಮನೆ ಬತ್ತಂಡು, ಇತ್ತೆ ಎಂಡೋಮೆಂಟ್ ಕಮಿಟಿಗೆ ಮನೆ ಬತ್ತಂಡು. ಇತ್ತೆ ಒಂಜಿ ಊರೂರುಡ ಆಡಳಿತದ ವ್ಯವಸ್ಥೆನೇ ಒಂಜಾತ್ ತ್ರಾಸಿಡು ತತ್ತನಂచెತ್ತನ ಸ್ಥಿತಿ ನಿರ್ಮಾಣ ಆನಂದಣ್ಲ ಅವೇನೆ ಕನತದ ತ್ರಾಸಿಗೆ ಉಂತವಡು ನಂಡ ಆಡಳಿತದ ಅಕಲ್ನ ಬಂಗ ಅವು ಅಕಲೆಗೆ ಮಾತ್ರ ಗೊತ್ತು. ಅಂಜಾಯ ಅವರ ಇನ್ನಿತ ದಿನತ ಒಂಜಿ ಈ ಒಂಜಿ ಸಂಗೋಷ್ಠಿದ ಜವಾಬ್ದಾರಿ ಪುನು ಈ ಕ್ಷೇತ್ರದ ದೈವಾರಾಧನೆ ನಡಪ ಒಂದು ಪೋಪ ನಕಲ್ನ ಬಗೆ ಟಿಪ್ಪುನಂಚೊತ್ತನ ವಿಚಾರ.
ಬಂಧುಳೆ ಒಂಜತ್ತು ಒಂಜಂತೂ ನಮ್ಮ ಸತ್ಯ ನೆನಪು ದಿವಳು ಬಾರಿ ಧನಂಜಯ ಕುಂಬ್ಳೆ ಮೇ ಧನಂಜಯನ್ನೇ ಪನ್ನ ಪಾತಿರ ನೂದೆಟ್ಟು ನೂದತ್ತು ನೂದೆಟ್ಟು ಸಾವಿರ ಸರಿ ದಾಯಂದು ಕೇಂಡ ಈ ಪದ್ನಾಜಿ ಚಾಕಿರಿ ವರ್ಗ ಪಣಪನ ಎಂಕುಲು ಎಂಚಿನೊಳ್ಳನ ಎಂಕುಲೆಗೆ ಒಂಜಿ ಕ್ಷೇತ್ರಗು ನೇಮ ಕಟ್ಟೇರೆ ಬತ್ತಂದಂಡ ಅತ್ತಂಡ ಚಾಕಿರಿಗೆ ಬತ್ತಣನಂಡ ಎಂಕುಲು ಅಲ್ತ ಖಾಲಿ ಪೋಪುಜ ಅಕುಲು ಕೊರ್ನಂಚಿತ್ತನ ಪಣವುನು ಪತ್ತೊಂದು ಪೋಪ ಆತ ಮಾತ್ರ ತಂದೆ ಎಂಕುಲು ಬತ್ತಿ ಬೆಟ್ಟಿಗೆ ಎಂಕ್ಲೆಗೆ ಬೋಡಾಪನ ಬಂಜಿಗೆ ಬಾಟನೆ ತಾದಿಗೆ ಪಣವು ಒಂದು ಪೂರ ಆ ಮುಖ್ಯಸ್ಥರನಕುಲು ಕೊರ್ಪೇರು ಎಂಕುಲು ಖಾಲಿ ಪೋಪನ ಕ್ರಮಜ್ಜಿ ಈತ ವ್ಯವಸ್ಥೆನ ಮಲ್ಪೊಡು ನಂಡ ಅಕ್ಲೆ ಖಾಲಿ ಒಂಜಿ ತಿಂಗಳದ ತಯಾರಿ ಅತ್ತು ಐದು ಜಾಸ್ತಿಯೇ ತಯಾರಿ ಮುಖ್ಯಸ್ಥರ ನಕಲ್ನ ಉಂಡು ಯಾನ ಮುಖ್ಯಸ್ಥರ ನಕಲ ಮೆಚ್ಚೇರೆ ಪಣಪುನ ಪಾತಿರತ್ತು ಒಂದು ವಾಸ್ತವ ಸತ್ಯ. ಐಕ್ ಬೋಡಾದೆ ಯಾನೊಂಜಿ ಒಂಜಾತ ವಿಭಾಗದ ಕಳ್ಳ ಪನ್ರೆಂಡು ದಯಾನಂದಣ್ಣ ಈರೊಂಜಿ ನಾಟಕ ಕಲಾವಿದೆ ಎಂಗ್ಲ ನಿರೂಪಕರೇ ಗೊತ್ತುಂಡು ಈರ್ಲ ಒಂಜಿ ನಾಟಕ ಕಲಾವಿದೆ ಈರೊಂಜಿ ಯಕ್ಷಗಾನ ಕಲಾವಿದೆ ದಾಯೆ ಈರೆಗೆ ದೈವಾರಾಧನೆ ಚಲನಚಿತ್ರ ನಾಟಕದ ಪ್ರದರ್ಶನ ಈರೆ ಮಲ್ಪೆರೆ ಬಲ್ಲಿ ಎರಡು ಪ್ರಶ್ನೆ ಮಾಡಿರು ದಾಯೆ ದೈವದ ಕೊಡಿಯಡಿಟ್ಟು ನೇಮಕಟ್ಟು ನಕುಲೆ ನಾಟಕಡು ಯಕ್ಷಗಾನಡು ನೆಟ್ಟು ದಾಯ ಮಲ್ಪೆರೆಯಲ್ಲಿ ಬೊಕ್ಕಲ ಪೊರ್ಲಾ ಪೂಜಾ ಪನ್ಪನ ಪ್ರಶ್ನೆ ಯಥೋ ಸರ್ತಿ ಪಾರದೇರು ನಿಕುಲು ಈತ ಸಮಯ ನಿಕುಲು ತೂವಲಿ ದಯಾನಂದ ಕತ್ತಲ್ ಸಾರ್ ಪಣಪನಂಚಿತ್ತನ ಒಂಜಿ ವ್ಯಕ್ತಿನ ಮುಖೇನ ದೈವದ ಕಲತಕಲಿ ನಿಕುಲೊಂಜಿ ಭೂತ ಕನ್ನಡಿದೀದು ತೂವಲಿ ತೂಯರು ನಂಡ ಯಥೋ ಅವಕಾಶ ಇತ್ತಂಡ ವಿಶ್ವದಾದ್ಯಂತ ತಿರ್ಗದ ಬರ್ಪನ ಯೋಗ ದೈವ ದೇವರೆಂಕ ಕೊಡ್ತೇರು. ಆಂಡ ಇನಿವರೆ ಮುಟ್ಟೋ ದೈವದ ಬಗೆಟ್ ನೇರ್ದು ಪಿರಾಕಡೆ ಒಂಜಾತೆ 10 ವರ್ಷ ದುಂಬು ತುಳುನಾಡ ದೈವಾರಾಧನ ರಕ್ಷಣಾ ಚಾವಡಿ ಕಟ್ಟಿನ ಪಗ ದೈವದ ಕ್ಷೇತ್ರದ ಮುಖ್ಯಸ್ಥರು ದೈವದ ಪರಿಚಾರಕ ವರ್ಗ ಮೊಗಲು ಪೂರ ಒಟ್ಟಾದ ಚರ್ಚೆ ಮಲ್ತದೆ ದೈವಾರಾಧನೆ ಓ ಪ್ರದರ್ಶನ ಓ ನಿದರ್ಶನ ಪನ್ಪುನ ರಡ್ಡು ವಿಭಾಗ ಆದಿತ್ತನು. ದೈವಾರಾಧನೆ ಪಂಡ ದಾದ ಒಂದು ಜನಪದೀಯತೆ ಅಡಕವಾಯಿನ ದೈವಿಕ ಕಲೆ ಪಣಪುನವು ಆನಿ ಘೋಷಣೆ ಆದಿತ್ತಂಡು. ಜನಪದ ಕಲೆ ಓ ಒಂದು ಕೇಂಡ ದೈವಾರಾಧನದ ಉಳೈಡೆ ಇಪ್ಪುನಂచెತ್ತನ ಪಾರ್ದನ ಆ ಬಾಯಿಡ್ದು ಬಾಯಿ ಬತ್ತು ನಾವು ಆ ಪಾರ್ದನ ಪಣಪುನ ಹಕ್ಕು ಬೆರಣೆರೆಗಳುಂಡು, ಬಂಟೆರೆಗಳುಂಡು, ಬಿಲ್ಲವೆರೆಗಳುಂಡು, ಮಾತ ವರ್ಗದ ಕಲೆಗಳುಂಡು. ಇನ್ನು ಗಿಟಗೆರೆ ರಾಮಕ್ಕ ಮುಗೇರ್ತಿ ಅರೆಗೆ ರಾಜ್ಯೋತ್ಸವ ಪ್ರಶಸ್ತಿ ತಿಕ್ಕದನಂಡ ಆರ ಪಾರ್ಥನ ಸಾಹಿತ್ಯದ ಪ್ರಬುದ್ಧ ಆಯ್ನೆಟ್ಟು ಇನಿ ನಮ್ಮ ಕರ್ಗಿ ಶೆಟ್ಟಿ ಆದಿಪ್ಪು, ನೀಲಮ್ಮ ಪೂಜಾರ್ತಿ ಆದಿಪ್ಪು, ಎನ್ನಮ್ಮ ಶ್ರೀಮತಿ ಭವಾನಿ ಆದಿಪ್ಪು, ಮೊಕುಲುಪುರ ಜನಪದ ಪ್ರಶಸ್ತಿಯನ್ನು ಪಡೆತಿರಂದಂಡ ಆ ಪಾರ್ದನ ಅವು ಎಂಕಲ್ನ ಮಾತ್ರ ಹಕ್ಕತ್ತಂದು ದೈವದ ಕೊಡಿಯಡಿಟ್ಟು ನೇಮ ಕಟ್ಟು ನಕಲ್ನ ಮಾತ್ರ ಹಕ್ಕತ್ತು ದೈವಾರಾಧನೆ ಏರುಪುರ ಮಲ್ಪಿರ ಅಕಲ್ನ ಮೂಲ ಹಕ್ಕುವವು ಕೆಂಡ ಪಾರ್ದನನು ಕಲ್ತೊನ್ನವು ಪಾರ್ದನದ ಪಾರಿಭಾಷಿಕ ಶಬ್ದಗಳೇನು ಅರ್ಥ ಮಲ್ತೊನ್ನಂಚೆತ್ತನ ತಾಕತ್ತನ್ನು ಗಳಿಸವು ನಾವು. ಅವು ಇನಿ ಬಂಟೆರೆ ಸಂಧಿ ಆದಿಪ್ಪು ಅತ್ತಂಡ ಸಿರಿ ಪಾರ್ದನ ಆದಿಪ್ಪು ಒಂದು ಪೂರ ತುಳುನಾಡುದ ವ್ಯಾಪ್ತಿ ಬೊಕ್ಕ ತುಳುನಾಡದ ಶಬ್ದ ಸ್ವಾರಸ್ಯಲೇನು ಮಾತ ನಂಗೆ ಎತ್ತಾದು ಕೊರ್ಪುಂಡು. ಐಕಬೋಡಾದ ಜನಪದ ವಿಭಾಗವು ಅತ್ತಂಡ ಆರಾಧನೆ ವಿಭಾಗ ದೈವಿಕ ವಿಭಾಗವು ಇಡೀ ರಾಜ್ಯ ಸೇರ್ದು ಮುಖ್ಯಸ್ಥರ ನಕಲ್ನ ಒಂಜಿ ಸಂಕಲ್ಪದನ್ವಯ ಇಡೀ ರಾಜ್ಯ ಸೇರ್ದು ಎಣ್ಣೆ ಬೂಳ್ಯರ್ದು ಪಿರಿಬೂಳ್ಯವರೆ ಮುಟ್ಟದ ಪದ್ನಾಜಿ ಕಟ್ಲೆದ ಚೌಕಟ್ಟುಂಡು. ಇನಿ ಪದ್ನಾಜಿ ಕಟ್ಲೆ ಬಂಡ ಅವ್ವೇನ ಅಂದು ಕೇಳಿರ ಆಹಾ ಬೇತೆ ಬೇತೆ ಮರ್ಗಿಲ್ಡು ಪದ್ನಾಜಿ ಕಟ್ಲೆನ ತೂಪುನ ಕ್ರಮ ಉಂಡು. ಒಂಜಿ ಮಣ್ಣ ಮುಹೂರ್ತದ ಬತ್ತಿನ ಮರಜಾಪುನವರೆ ಮುಟ್ಟ ಒಂಜಿ ಪದ್ನಾಜಿ ಕಟ್ಲೆಂಡು. ಮಣ್ಣ ಮುಹೂರ್ತದ ಬತ್ತಿನ ಮರಜಾಪುನವರೆ ಮುಟ್ಟ ಪದ್ನಾಜಿ ಕಟ್ಲೆ ರಾಜನ್ ದೈವದ ಕೊಡಿಯಡಿತ. ಅಂಚೆನ ದೈವದ ಕೊಡಿಯಡಿಟಿ ಎಣ್ಣೆ ಬೂಳ್ಯದ ಬತ್ತಿನ ಪಿರಿಬೂಳ್ಯವರೆ ಮುಟ್ಟದ ಒಂಜಿ ಪದ್ನಾಜಿ ಕಟ್ಲೆದ ಚೌಕಟ್ಟುಂಡು. ಕೂಡೊಂಜಿ ಪದ್ನಾಜಿ ಕಟ್ಲೆದ ಚೌಕಟ್ಟುಂಡು. ಪದ್ರಾಡು ಸಂಕ್ರಾಂತಿ ಚೌತಿ ಪರ್ಬ ಅಡೆ ಪದ್ನಾಳಾಂಡು ಪದ್ರಾಡು ಸಂಕ್ರಾಂತಿ ಚೌತಿ ಪರ್ಬ ಬೊಕ ತರೆ ಮುಡಿಪು ಬೊಕ ನಾಗತನು ಇಡೆ ಪದ್ನಾಜಿ ಒಂದೊಂಜಿ ಪದ್ನಾಜಿ ಕಟ್ಲೆದ ವಿಭಾಗ ಉಂಟು. ಕೆಲವು ಕಡೆ ಆ ಪದ್ರಾಡು ಸಂಕ್ರಾಂತಿ ಐತೊಟ್ಟಿಗೆ ದೊಂಪಂದ ಬಲಿ ವಾರ್ಷಿಕ ಉತ್ಸವ ಪಣಪುನ ಚಿತ್ತಿನ ರಡ್ಡು ಸೇರ್ಸಾದು ಪದ್ನಾಜಿ ಕಟ್ಲಿನ ಲೆಕ್ಕ ಮಲ್ಪನ ಕಲುಲೇರು. ಒಂದು ಪೂರ ದೈವದ ಕೊಡಿಯಡಿಟ ಅಂತೂ ಪದ್ನಾಜಿ ಪಣಪುನವು ನಂಗೆ ಭಾರಿ ಪ್ರಾಮುಖ್ಯ. ದೇವರಿಗೆ ಷೋಡಶೋಪಚಾರದ ಸೇವೆ, ದೈವಳಿಗೆ ಪದ್ನಾಜಿ ಕಟ್ಲೆ ಐತೊಟ್ಟಿಗೆ ದೈವಳಿಗೆ ಪದ್ನಾಜಿ ಕಟ್ಲೆ ಐತೊಟ್ಟಿಗೆ ಭೂತೊಳೆನ ಪದ್ನಾಜಕ್ಕೆ ಸೇರ್ಸವು ನಾವು. ಯಾನು ವೇದಿಕೆ ಚಿತ್ತನ ಮಾತ ಆಡಳಿತದ ಗುರ್ಕಾರ್ಯರನ್ನ ಕಳ್ಡ ಸೇರ್ದಿನಂಚೆತ್ತನ ದೈವಾಭಿಮಾನಿ ಭಕ್ತಿಯರಡ ಒಂಜಿ ವಾಸ್ತವಾಂಶ ಎದುರು ಬುಡ್ಪಾದೀಪೆ. ಇನಿ ತುಳುನಾಡದ ದೈವಾರಾಧನದ ಕೊಡಿಯಡಿಟ್ಟು ಒಂಜಿ ರಡ್ಡು ಶಬ್ದದ ಬಗ್ಗೆ ವ್ಯಾಪಕವಾಯಿನ ಚರ್ಚೆ ಒಂದುಂಡು, ಭೂತ ಬೊಕ ಸತ್ಯ. ತುಳುನಾಡು ನಮ್ಮ ಮಾತೆಲ್ಲ ಸತ್ಯಾರಾಧಕಿರ್, the truth worship of Tuluvas. ಸತ್ಯ ಕಾಪುಂಡು, ಸತ್ಯ ತೂಪುಂಡು, ಸತ್ಯ ನಡಪಾವುಂಡು, ಸತ್ಯ ಮೆರೆಪಾವುಂಡು, ಸತ್ಯ ಗೆಂದಾವುಂಡು. ಆ ಸತ್ಯನು ನಮ್ಮ ದೈವ ಅಂದಲೆತ್ತ. ಆ ಬಂಡ ಭೂತ ಬಂಡ ದಾದ ಭೂತ ಬಂಡದಾದ ಭೂತಾರಾಧನೆ ಇಜ್ಜ ಉಂಡು. ಸತ್ಯಾರಾಧನೆ ಪಂಡ ಪ್ರಾಕೃತಿಕ ಶಕ್ತಿಲ್ಲ ಆರಾಧನೆ ಅವು ಸತ್ಯಾರಾಧನೆ. ಓಕ್ ಪುಟ್ಟಿಜ್ಜ ಒಯ್ಕ ಸಾವಿಜ್ಜ ಪುಟ್ಟು ಸಾವು ರಾಹಿತ್ಯವಾಯಿನ ಅಗ್ಗಿಡು ಕಂಚಂದಿನ ದೊಂಬುಡು ಉನುಂಗಂದಿನ ನೀರಿಡು ಬೊದುಳಂದಿನ ಗಾಳಿಡು ರಾವಂದಿನ ಆಜಂದಿನ ಮಾಜಂದಿನ ತೋಜಂದಿನ ಅಳತೆಗೆ ಎಕ್ಕಂದಿನ ಎಣಿಕೆಗೆ ತಿಕ್ಕಂದಿನ ದಾದನ ಒಂಜಿ ಸಗತಿಂಡು ಆ ಸಗತಿಂಡು ಬಗುತಿಂಡು ಐದಾತ್ರ ಮುಗುತಿಂಡೊಂದು ಸಂಕಲ್ಪ ಮಲ್ತಿನ ಪ್ರಾಕೃತಿಕ ಶಕ್ತಿ ಅವಿಯ ಫಲ ಸತ್ಯ. ಆ ಭೂತ ಅಂದಾಯರಾಪುಜಿ ಆ ಭೂತತ್ ಆ ಬಂಡ ಭೂತ ಬಂಡ ಓವು ಒಂಜಿ ವ್ಯಕ್ತಿ ನಿಕಲು ಮಾತಿರಲ್ಲ ಕೆವಿ ಕೊಂಡ ಮಲ್ತೆ ಕೇನುಡು ನಮ್ಮ ಕುಟುಂಬದ ದೈವಳಿಗಾವಡು ರಾಜ್ಯದ ದೈವಳಿಗಾವಡು ನಮ್ಮ ಪೋಪನೆ ಭದ್ರಾಡು ಸಂಕ್ರಾಂತಿ ಕರ್ಪೇರೆ ಪೋನಾಗ ಭೂತೋಗು ಸಂಕ್ರಾಂತಿ ಕರ್ಪೇರೆ ಪಣ್ಪೂಜ. ಇನ್ನು ಎಂಕಲ್ನ ಸತ್ಯೊಳಗೆ ಸಂಕ್ರಾಂತಿ ಕರಿಪೇರೆ ಪೋಪನೆ ಎಂದು ಪಣ್ಪನೆ. ಇನ್ನು ಸತ್ಯೊಳ್ನವಳು ಸತ್ಯೊಳ್ನ ನಡೆಟ್ಟು ಚೌತಿ ಬರ್ಬೇಕು ಕರಿಪೇರೆ ಪಣ್ಪನೆ. ಅಪಂಡ ಭೂತೊಳಗೆ ಬಂಡೆಯಪ್ಪ ವರ್ಷಗೊರ ಪಣ್ಪಿನಿ ಇನಿ ಅನ್ನ ಕುಟುಂಬದಿಲ್ಲಲ್ಲ ಭೂತೊಳಗೆ ಆಯ್ತು ಅರ್ಥದಾದ ಎನ್ನ ಕುಟುಂಬದಿಲ್ಲಲ್ಲ ಬೇಷ ಸಂಕ್ರಾಂತಿ ದಾನಿ ನಡಪನ ಕಟ್ಲೆ ಪಿರಾಕಡು ಬೇಷ ಸಂಕ್ರಾಂತಿ ದಾನಿಯೇ ನಾಗಾಗ ತನುಮೈತೊಂತೇನೆ. ಬೇಷ ಸಂಕ್ರಾಂತಿ ದಾನಿಯೇ ನಮ್ಮ ಹಿರಿಯಾಕ್ಲಿನ ಪದ್ನಾಜಕ್ಕೆ ಸೇರ್ಸವಂತೇನೆ. ಅಪ್ಪಗ ಒಂಜಿ ವ್ಯಕ್ತಿ ಆಯೆ ಆಸೆಡು ಸೈಪೆ ಆಸೆಡು ಸೈಪೆ ಬಂಡೆಂಚ ಯಾನೆ ಪಣದಿತ್ತೆ ಎಂಚ ಇನಿ ಎಂಕ್ ಇಡೆ ಪೋಯರಂಡು ಗುರುವಾಯಿನ ಕೆರೆಗೆ ಪೋಯರಂಡು ರತ್ನಗಿರಿಗೆ ಪೋಯರಂಡು ಎಲ್ಲ ತೆಲ್ಲಂಜಿ ಎಲ್ಲ ಒಂಜಿ ನೇಮುಂಡು ಐತ ಮನದ ನೆಂಜಿ ಧರ್ಮ ನೇಮುಂಡು ಐತ ಮನದ ನೆಂಜಿ ಕಾರ್ಯಕ್ರಮ ಉಂಡು ನೆಕ್ಕಪುರ ಪೋಯರಂಡು ಐತೊಟ್ಟಿಗೆ ಎಂಕೊಂಜಿ ಇಲ್ಲು ಕಟ್ಟೋಡು ಎಂಕ ನನೊಂಜಿ ಕಾರದೆಪ್ಪುಡು ಇಂಚಪುರ ಆಸೆಡುಪ್ಪೆ ಸಾದಿಡು ಪೋನಾಗ ಪಟಕ್ಕ ಸೈತೆ ಸೈತಂಡ ಆಸೆ ದೊಟ್ಟಿಗೆ ಸೈತಿ ನಡೆದ ಅವರ ಆ ಸೈತಿನ ಪೊರ್ತುಡು ಆ ಮರಣನು ಕಾಲೆ ಅಂದ್ಲೆಪ್ಪೇರು ಐಕ್ ಬೋಡಾದು ಇಲ್ಲದುಳೈ ಸೈತಿತ್ತಂಡ ಓಡುದೆಪ್ಪನ ಕಾಲೆ ಬಿದೈ ಪೋವಡನ್. ಅಪ್ಪಗ ಆಸೆಡು ಸೈತಿನ ಆತ್ಮನು ನಮ್ಮ ಕಾಲೆ ಅಂದ್ಲೆಪ್ಪುನು ಗೊತ್ತಿಪ್ಪುನಿಗಳೇ. ಆ ಕಾಲೆ ಪರಿಶುದ್ಧಾಪನಿಯಪ್ಪ ನಮ್ಮ ಧೂಳೊಪ್ಪರ್ದು ಸಾವುವರೆ ಮುಟ್ಟೋ ಕರ್ಮಾಂಗನು ದೆತ್ತೊನ್ನಂచెತ್ತಿನ ಆಯನ ಮಗೆ ತರಕ್ ಕೊಟುಗ ಪಾರ್ದು ಉಗ್ಗೆಲ್ದ ನೀರಿನ ಕನತ್ತದು ಚಾವರ್ದ ಬಾಮುಡು ಧೂಪ ದೀಪ ದೀದು ಆಯೆ ದೀದ ಮಾಡಬರಿಟುಂತುನಗ ಇಲ್ಲದ ಪೊಂಜನಕುಲು ಕುಡ್ಕ ಕೊಡುಕಬಾರ್ದು ಮುರಿಯ ದೀಪನ ಕ್ರಮ ನಿನಗೆ ಗೊತ್ತಿಪ್ಪು. ಮುರಿಯ ಬಂಡ ಎಂಚ ಪುದರ್ ಬಂಡದ ಮುರಿಯತ್ತು ಸಂಬಂಧ ಬಂಡದ ಮುರಿಯ. ತಮ್ಮಲೆಂದಂಡ ಉಲೋ ತಮ್ಮಲೆ, ಅಮ್ಮೆಂದಂಡ ಉಲೋ ಅಮ್ಮೆರೆ, ಅಜ್ಜರೆಂದಂಡ ಉಲೋ ಅಜ್ಜರೆ ಅಂದ ಪಣಪುನಂచెತ್ತಿನ ಕ್ರಮ ಸಂಬಂಧದ ಮಿತ್ತ ಮುರಿಯ. ಪೊಂಜನಕುಲು ಕೊಡುಗಬಾರ್ದ ಮುರಿಯ ದೀಪನಿ ಅಂಜನಕುಲು ಮಾಡಬರಿಯೇ ರಡ್ಡು ಕೈಲ್ಲ ಪಿರವುದು ಇದೆ ಪನ್ಪನ್ ಏರಾನ್ಲ ಇತ್ತ ಕೈ ಇಂಚದಿಂಡ ಈಯರೆಗೆ ಮುರಿಯ ದೀಪಿನ ಮಾರ ಅಂದ ಕೆನ್ನ ಕ್ರಮಂಡು.
ಇಂಚ ಮುರಿಯದೀದು 12 11 ದಿನನ 13 ದಿನನ ಮುರಿಯದೀದಾದ ಆನಿದ ದಿನ ಊರ್ದ ಮಡಿವಾಳ ಸಮುದಾಯದಾರ ಬತ್ತದು, ನೀರ್ ನೀರಲ್ಲಿ ಬತ್ತದು, ತಲಿಪು ತಲಿತದು, ದೂಪೆದವಲು ಪೀಲಿ ಕಟ್ಟದು, ಅವಳು ಸಿಂಗದನ ಕಟ್ಟದು, ಅವಳು ಮಂಜಲರಿ ಪತ್ತದು, ಅವಳು ಆಯಿನ ಶುದ್ಧ ಆಯಿ ಬೊಕ್ಕ ಆ ಕಾಲೆ ಬೋದು ಕುಲೆ ಆಪುನ್, ಕಾಲೆ ಬೋದು ಕುಲೆ ಆಪುನ್. ನಮ ಸಾವುದಾನಿ ಉಳೈಲೆಪ್ಪುನು ಒಂಜಿರೆ ಪಾರ್ದು ಅಂದೆ ನಮ್ಮ ಒಂಜಿರೆ ಪಾರ್ದು ಕುಲೆಯಲ್ಲಿ ಉಳೈಲೆಪ್ಪುನು ಕುಲೆಕ್ಕ ಬಲಸುನ್ ಬಲಸುಂಡತ್ತೆ ಐದು ಬೊಕ್ಕ 12 ಸಂಕ್ರಾಂತಿ ಕರಿದು, 12 ಸಂಕ್ರಾಂತಿ ಚೌತಿ ಪರ್ಬ ಮುಡಿಪುನು ಕರಿದಾದ ಒಂಜಿ ವರ್ಷ ಕರಿದಾಯಿ ಬೊಕ್ಕ ನಮ್ಮ ಕುಟುಂಬದಿಲ್ಲಲು ನಮ್ಮ ಹಿರಿಯ ಆಕ್ಲಿನ ಉಳೈಲೆಪ್ಪುನಂಚೊತ್ತನ ಕ್ರಮ ಆಯ್ತ ಅರ್ಥ. ಆತನೇಟ ಕುಲೆ ಆದಿತ್ಯನಂಚೊತ್ತನ ವ್ಯಕ್ತಿ ಆನಿಗೆ ಭೂತಾಪನೆ ಐಕ ಭೂತೊಳೆಗಾದ ಕುಟುಂಬದ ಪ್ರಧಾನ ಸತ್ಯ ಆಯಿನಂಚೊತ್ತಿನ ಪಂಜುರ್ಲಿನ ಸೇರಿಗೆಡಾಪನೆ ಎಂದು ಬಣಪನೆ. ನಮ್ಮ ಗೌರವಾನ್ವಿತ
ವಿಧಾನ ಪರಿಷತ್ ಸದಸ್ಯರು అయిన ಜಿತಿನ ಪ್ರತಾಪ್ ಸಿಂಹ ನಾಯಕ್ ಮೇರೆ ಈ ಪೊರ್ತುಡು ಚಾವಡಿಗೆ ಬರಂದುಲ್ಲೇರಿ. ಅಂಚನೆ ಪೀತಾಂಬರ ಹೆರಾಜೆ ಗೆಜ್ಜೆಗಿರಿ ಕ್ಷೇತ್ರ ಕೋಟಿ ಚೆನ್ನಯ್ಯ ಕೂಟದ ಗುರುಕಾರ ದಯಮಲ್ತದ ಚಾವಡಿಗೆ ಬರೋಡು. ಸಂಪತ್ ಸುವರ್ಣರು ಅಕ್ಲೇನೆ ಎತ್ಕೊ ನೋಡು ಪಣದಕ್ಕೆ ಏನೊಂದುಲ್ಲ ಅಕ್ಲೆಗೆ ಪೀತಾಂಬರ ಹೆರಾಜೆ ದಯಾನಂದ್ ಕತ್ತಲ್ ಸರ್ ಬೇರೆಗೆ ಅನುಕರೊಂದುಲ್ಲ.
ಆಲೋಚನೆ ಮಲ್ಪೊಡು ಅವೇನು ಅಕುಲು ಪದ್ನಾಜೆತ್ತ ಸೇರಿಗೆಡಾಪನಿಂದ ಐಕ್ ಐಕ್ ಭೂತೊಳೆಗೆ ಬನ್ಪನೆ ಐಕ್ ಬನ್ಪನೆ ಸಾರಮಾನ್ಯ ಭೂತೋಳು ಮಾನ್ಯ ಬಂಡ ನರಮಾನಿ ಸಾರಮಾನ್ಯ ಭೂತೋಳು ಪಣ್ಪುನೆ ಐತ ಅರ್ಥ. ಇನಿತ ದಿನ ದಾನೆ ಆತಂಡು ನಮ್ಮ ಧರ್ಮದ ಇವಳ ಭೂತ ಆತಂಡು ಮಾತಲ ಭೂತ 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 ಪಡ್ಪುನ ಶಬ್ದದ ಹತ್ರ ಒಂಜಾತೆ ಲೇಖಕರ ನಕಲು ಪುಟುದು ಇತ್ತೆ ಓಡೆ ಮುಟ್ಟ ಆತಂಡು ಕೇಂಡ ಅಣ್ಣರೆ ನಮ್ಮ ಪೂರ ರಾಜಂದೈವ ಸಮೇತ ತುಂಡು ಭೂತ ಆತನ ದಾಯ ಬನ್ಲೆ. ಇನಿ ಸಾಮಾಜಿಕ ಜಾಲತಾಣ ಪಣಪುನವು ಸಾಮಾಜಿಕ ಜಾಲತಾಣ ಪಣಪುನವು ತಿಕ್ಕಿನಕ್ಕಲ್ನ ಸ್ವಾತಂತ್ರ್ಯ ಆದ ಪೋತುನು. ಆ ಮುಖೇನ ಏರೆಲ್ಲ ಕತ್ತಿ ಇಜ್ಜಂದೆ ಕಡಪೆರೆ ಹಾಪುಂಡು ಚೂರಿದಂತೆ ಕುತ್ತೆರೆ ಹಾಪುಂಡು ಈ ಪರಿಸ್ಥಿತಿ ನಿರ್ಮಾಣ ಆತನು. ಬೊಕ್ಕೊರೆನ ಮಸ್ತಕದ ಬರವನ ಪುಸ್ತಕ ಹೋಗಿ ಇಟ್ಟಿಸಾದ ಆ ಮುಖೇನ ಅಕುಲು ತನ್ಕಲೆಗೆ ಬೋರ್ತಿಲೆಕ ಪಣಪುನ ಪರಿಸ್ಥಿತಿ ತುಪ್ಪ ಉಂದೇನೆ ನಮ್ಮ ಅರ್ಥ ಮಲ್ತೋ ನೋಡು. ಒಂಜಿನೆ ರಡ್ಡನೆದ ಅದೇ ಯಾನ ಮಾತೆರ್ಲ ವಿಜ್ಞಾಪನೆ ಮಲ್ಪನು ಸತ್ಯ ಇನಿತ ದಿನ ನಮ್ಮನ್ನು ಸತ್ಯ ಕಾಪುಂಡು ಬನ್ಬನೆ ಒಂಜಿ ಉದಾಹರಣೆ ಕೊರ್ಪೆ. ಒಂಜಿ ವೇಳೆ ಒಂಜಿ ಆಲೋಚನೆ ಮಲ್ಪುಲೆ ಇನಿ ನೇಮ ಒಂದುಂಡು ಈ ವ್ಯವಸ್ಥೆ ಮಲ್ಪೊಡುಂದಂಡ ಆ ಆಡಳಿತದ ಮಲ್ಪುನಂಚೆತ್ತನ ಬಂಗ ಎಲ್ಲದ ದಿನ ಎಂಕುಲು ಪೋದು ಚಲನಚಿತ್ರಡು ನೇಮ ಕಟ್ಟಿಯ ಬತ್ತಗ ನೇಮ ಕಟ್ಟಿಯ ಬತ್ತಗ ಎಲ್ಲ ದಿನ ಕ್ಷೇತ್ರಡು ನೇಮ ಮಲ್ತನ ನೇಮಗ ಮೌಲ್ಯದಾದ ದಾದ ಮೌಲ್ಯ ಬತ್ತಂಡೆ. ಅಪಗ ಈತ ಸಹಸ್ರಮಾನ ಕಾಲದ ಶ್ರದ್ಧೆಡ ಆರಾಧನೆ ಮಲ್ತೊಂದುಳ್ಳಿರ ದೈವಳೇನು ಎಂಕುಲೇ ಪೋದು ದೈವ ಗೌಡಾಪನ ಸೊತ್ತುಲೇನು ತಯಾರು ಮಲ್ತು ಕೊರ್ಪುನೆ, ಎಂಕುಲೇ ಬೋದು ದೈವದ ಸೊತ್ತಲಿನ ಗಗ್ಗರಣ ಅಂಗಿನ ಕೊರ್ಪುನೆ. ಅಪಗ ನಿಕುಲು ಈತ ಜನ ಶ್ರದ್ಧೆಡ ದೈವಾರಾಧನೆ ಮಲ್ಪೊರತ್ತ ನೆಕ್ಕ ಬಿಲದಾದ ಬತ್ತಂಡೆ. ಒಂದು ದೈವದ ಚಾಕಿರ್ದ ಕುಲಾಯಿನ ಎಂಕುಲು ದೈವಾರಾಧನೆಗೆ ಮಲ್ಪುನ ಮೋಸ, ಒಂದು ಅನ್ಯಾಯ, ಒಂದು ಎಲ್ಲದ ದಿನ ಪನ್ಪುನ ಪಾತೆರಂಡು ಗಡೊಕಡತ್ತನಂಡ ದೇವರೆಗೆ ಬುರ್ತಿನ ಬಸವೆಂದಾಂಡ್ಲ ಪಿಲಿ ಬತ್ತುಂಡು. ಗಡು ಕಡತಂಡ ದೇವರೆಗೆ ಬುರ್ತಿನ ಬಸವೆಂದಾಂಡ್ಲ ಪಿಲಿ ಬತ್ತುಂಡು. ಅವು ಎಂಕುಲೆಲ್ಲ ಬುಡ್ಪುಜಿ ಎಲ್ಲ ಎಂಕುಲು ದೈವದ ಕಲಕ್ ಅನ್ಯಾಯ ಮಲ್ತಂದಂಡ ಖಂಡಿತವಾದ್ಲ ಎಂಕ್ಲೆಲ್ಲ ದೈವ ಬುಡ್ಪುಜಿ. ಒಂದೇನು ಅರ್ಥ ಮಲ್ತೋ ನೋಡು. ಬೊಕ್ಕ ಯಾನ ಮಾತ ದೈವದ ಆಡಳಿತದ ಕೆಲ ವಿಜ್ಞಾಪನೆ ಮಲ್ಪುನು ಏತು ಸರಿ ಏತು ತಪ್ಪು ಬಂದು ಕೆಲ ವಿವೇಚನೆಗೆ ಬಿಡ್ತು ನಾವು. ದೈವಾರಾಧನೆ ಪಣಪು ನಾವು ಖಾಲಿ ನೇಮ ಕಟ್ನಕಲ್ಲ ಹಕ್ಕತ್ತು, ಅವು ಪ್ರತಿ ಒಂಜಿ ವರ್ಗದ ಕಲ್ನ ಹಕ್ಕು. ಇನಿ ದೈವಾರಾಧನೆ ಅಪಮೌಲ್ಯ ಆವಂದಿನಲ್ಕ, ಸಾರ್ವಜನಿಕ ವೇದಿಕೆಡೆ ಐಕ ಅನ್ಯಾಯ ಆವಂದಿನಲ್ಕ, ಅವು ತಿಕ್ಕಿನಲ್ಪ ನಮ್ಮ ಸೂತ್ರ ಬಿಡ್ದು ಕಡಪಂದು ನಲ್ಕ, ದೈವದ ಕೊಡಿಯಡಿದ ಕಟ್ಟು ತಪ್ಪಂದಿನಲ್ಕ ಮಾತ ದೈವಾರಾಧಕರು ಜಾಗೃತಿ ರಾವಡು. ಒಂಜಿ ವೇಳೆ ನೇಮ ಕಟ್ಟು ನಂಚೆತ್ತನ ವ್ಯಕ್ತಿ ಅವು ದಯಾನಂದ ಕತ್ತಲ್ ಸರ್ ತತ್ತಲ್ಲ ನಿಕುಲು ದೈವದ ಕೊಡಿಯಡಿಟ್ಟು ನಿಕುಲು ಕೇನೋಡು. ನಿಕುಲು ಕೇಂಡಿ ಜರನಂಡ ಎಲ್ಲದ ದಿನ ಆ ತಪ್ಪುಗು ನಿಕುಲೆ ಸೋಪಾನ ಪಾಡ್ಲೆ ಕಾಪುಂಡು, ನಿಕುಲೆ ಸೋಪಾನ ಪಾಡ್ಲೆ ಕಾಪುಂಡು. ದಾಯಂದು ಕೆಂಡ ನೇಮ ಕಟ್ಟುನಕುಲು ಬೊಕ ಆಡಳ್ತದ ಕುಲು ಒಂಜಿ ಮೋನೆದ ರಡ್ಡು ಕಣ್ಣಿತ್ತಿನಲ್ಕ, ಒಂಜಿ ಸರ್ವದ ರಡ್ಡು ದಂಗಿತ್ತಿನಲ್ಕ. ಅವು ಮಲ್ಲ ಎಲ್ಲಿಯ ಬಣ್ಬನ ಪ್ರಕ್ರಿಯತ್ತು ಅಂಚಾಯಿ ನಡೆದ ಅವರ ದೈವದ ಕೊಡಿಯಳಿತ ವಾ ವ್ಯತ್ಯಾಸ ಉಂಡ ಅವೇನು ಮಾಧ್ಯಮಡು ಕುಲ್ದು ಚರ್ಚೆ ಮಲ್ಪುನ ವ್ಯತ್ಯಾಸ ಅತ್ತು ಅತ್ತು. ಅವೇನು ನಮಕ್ ದೈವದ ಕೊಡಿಯಡಿ ಉಂಡು, ಆ ಕೊಡಿಯಡಿಟು ಕೂಟ ಉಂಡು, ಅವಳು ಸೇರ್ದು ನಮ್ಮ ತೀರ್ಮಾನ ಮಲ್ಪೊಡು, ಅವಳು ಸೇರ್ದು ತೀರ್ಮಾನ ಮಲ್ಪೊಡು. ಈ ವಿವೇಚನೆ ದೈವ ಕಟ್ಟುನಗಲೆಗಲ ಬೋಡು, ದೈವದ ನೇಮ ಮಲ್ಪವನ ಕಲೆಗಲ ಬೋಡು, ಊರ್ದ ಕಲೆಗಲ ಬೋಡು.
ಅಪಗ ಮಾತ್ರ ದೈವಾರಾಧನೆ ವ್ಯವಸ್ಥೆ ಆ ಪರಿಶುದ್ಧ ಇರೆ ಸಾಧ್ಯತೆ ಉಂಡು. ಇನ್ನು ಮಸ್ತ್ ವ್ಯತ್ಯಾಸಲುಳ್ಳ ನಮ್ಮ ದೈವಳಿಗೆ ಪ್ರಚಾರ ಬೋಡ, ನಮ್ಮ ದೈವಳಿಗೆ ಪ್ರಚಾರ ಬೋಡ. ಆ ಪ್ರಚಾರದ ಶಕ್ತಿಲತ್ತು ಅಕುಲು ವಿಚಾರದ ಶಕ್ತಿಲು, ಅಕುಲು ವಿಚಾರದ ಶಕ್ತಿಲು. ಐಕ ಬೋಡ ಅವು ಪ್ರದರ್ಶನದ ಕಲೆತ್ತು ದೈವಾರಾಧನೆ, ಆ ಪ್ರದರ್ಶನ ಕಲೆತ್ತು ಅವು ನಿದರ್ಶನ ಕಲೆ, ಅವು ನಿದರ್ಶನ ಕಲೆ. ಐಕ ಬೋಡಾದ ಇನಿ ಒಂಜಾತ್ ನಮ್ಮ ವ್ಯವಸ್ಥೆಲು ದೈವಾರಾಧನೆದ ಮೂಲ ವ್ಯವಸ್ಥೆಗೆ ಧಕ್ಕೆ ಒಂದುಂಡು. ಅವನ ದಯಮಲ್ತದೆ ನಮ್ಮ ಒಟ್ಟಾದ ಸೇರ್ದು ಸರಿಮಲ್ಪುಗ ಪಣಪನ ಪಾತೆರೆ ಪಂಡೊಂದು. ಇನಿ ಪೊರ್ತು ಕಡೆಸದ ಬತ್ತ ನಡೆದಾವರ ದೈವದ ಸೇವೆ ಅವಳು ನಡಪರಿತ್ತಿ ನಡೆದಾವರ ಎನ್ನ ಲೆಪ್ಪಡಾದು ಪಾತರೆ ಅವಕಾಶ ಕಲ್ಪಿಸಾದು ನನ್ನ ದುಂಬುದ ದಿನಕ್ಕೂ ಇಡ್ಲ ದೈವಾರಾಧನದ ಕೊಡಿಯಡಿಟ್ಟು ಯಾನ ವಿನಮ್ರವಾದ ಪಣಪುನೆ ಮಾತ ದೈವದ ಆಡಳಿತದ ಕಲ್ಡ ದಯಾನಂದ ಕತ್ತಲ್ ಸಾರಂತೂ ರಾಮೇಶ್ವರ ನೀಲೇಶ್ವರ ಅಂಕೋಲ ತುಳು ರಾಜ್ಯದ ಗಡಿಪುಡ ಬುರ್ದು ಐದು ಪಿದೈಬೋದು ನೇಮ ಕಟ್ಟುಜಿ ಅಲ್ತ ನೇಮ ಎಂಕು ಬಿಡ್ಚಿ ಅವು ಕೋಟಿ ಕೊರ್ನಲ ನೇಮ ಕಟ್ಟುಜಿ, ಕೋಟಿ ಕೊರ್ನಲ ನೇಮ ಕಟ್ಟುಜಿ, ಕೋಟಿ ಕೊರ್ಪರನಲ್ಲ ನೇಮ ಕಟ್ಟುಜಿ. ಎನ್ನ ತರಕ್ ಕೇಪುಲ ಪೂ ಬುಡ್ದು ಬೇತೆ ಪೂ ಕೇಪುಲ ಬೇತೆ ಪೂ ಇತ್ತನಲ್ಲ ಕೇಪುಲ ಪೂದ ಅಂತ ನೇಮ ಕಟ್ಟುಜಿ, ಕೇಪುಲ ಪೂದ ಅಂತ ಯಾ ನೇಮ ಕಟ್ಟುಜಿ. ದೈವಾರಾಧನೆ ಕೊಡಿಯಡಿದ ಸಾಂಪ್ರದಾಯಿಕ ಚೌಕಟ್ಟೆಂಚಿನುಂಡ ಅವನ ಮೀರ್ದು ದಯಾನಂದ ಕತ್ತಲ್ ಸಾರ್ ಕೆಲಸ ಮಲ್ಪುಜಿ. ಒಂದು ಯಾನ್ ನಿಕ್ಕಲ ಎದುರು ಕೊರ್ಪುನ ಪ್ರತಿಜ್ಞೆ. ಯಾನು ಚಲನಚಿತ್ರ ನಾಟಕ ಸಮ್ಮೇಳನ ಮೆರವಣಿಗೆ ನೆಕ್ ದೈವದ ಅನಿಯಲಂಕಾರ ಗಗ್ಗರ ಸೊತ್ತು ಯಾನು ಕೊರ್ಪುಜಿ. ಆ ಮುಖೇನ ನಿಕ್ಕಿಲೆಗಾವಡು ದೈವಗಾವಡು ಯಾನು ವಂಚನೆ ಮಲ್ಪುಜಿ. ಅಂಚಂದು ದೈವದ ಸಂಧಿಪಾರ್ದನ ಪಂಡು ಕೊರ್ಪೆ, ದೈವದ ಸಂಧಿಪಾರ್ದನ ಪಂಡು ಕೊರ್ಪೆ, ದೈವದ ಕತೆಕ್ಲೇನ ಪಣಪೆ, ದೈವದ ಬಗೆಟ್ ಜಾಗೃತಿ ಮೂಡಿಸವನ ಉಪನ್ಯಾಸ ಕೊರ್ಪೆ, ದೈವಳನ ಬಗೆಟ್ ಜಾಗೃತಿ ಮೂಡಿಸವನ ಉಪನ್ಯಾಸ ಕೊರ್ಪೆ. ಆತ ಮಾತ್ರ ತಂದೆ ಯಾನು ದೈವಳಿಗೆ ಕಲಿಗಂಗಸರ ಉಂಡ ಇಜ್ಜ ಪಣ್ಪನ ರಡ್ಡನೆ ಆಂಡ ಸಾಮಾಜಿಕ ವ್ಯವಸ್ಥೆಗೆ ಧಕ್ಕೆ ಪುಣನಂಡ ಕಲಿಗಂಗಸರ ದಾಂತಿನ ದೈವದ ಚಾಕಿರಿ ಯಾನು ಮಲ್ಪೆ, ಕಲಿಗಂಗಸರದಾಂತೆ ದೈವದ ಚಾಕಿರಿ ಯಾನು ಮಲ್ಪೆ. ದುಶ್ಚಟ ಮುಕ್ತವಾಯಿನಂಚೊತ್ತನ ದೈವಾರಾಧನೆ ಆವುಡು ಪನ್ಪುನ ಸಂಕಲ್ಪ ನಮಣ ಮಾತೆರ್ಲ ಇತ್ತನ ನಂಡ ಅವೇ ಪ್ರಕಾರಡು ಯಾನು ನಡಪೆ ಇಂಚ ಮಾತ ದೈವಾರಾಧಕೆಲ್ಲ ಮನಸ್ಸು ಮಲ್ತಂಡ ಬಾರಿ ಎಡ್ಡೆ ಪಣಪುನ ವಿಜ್ಞಾಪನೆ ದೊಟ್ಟಿಗೆ ತಪ್ಪು ಪಣಪುನ ಪ್ರತಿಯೊರ್ಲಾಪುನ ಏರ್ಲ ಪರಿಪೂರ್ಣ ಪಣದಿಜ್ಜಿ ಎನರ್ದಲ ಮಸ್ತ್ ತಪ್ಪಾದಿಪ್ಪು ಆಂಡ ಆ ತಪ್ಪುನು ತಪ್ಪುಂದೆ ಒತ್ತೊಂದು ಒಪ್ಪುನು ಒಪ್ಪುಂದೆ ಕಟ್ಟೊಂದು ನಮ್ಮ ಎಂಚಿನ ದೈವದ ವ್ಯವಸ್ಥೆ ಉಂಡ ಅವನ ದೈವದ ಕೊಡಿಯಡಿಟ್ಟು ತೀರ್ಮಾನ ಮಲ್ಪಡು. ವಾ ಕಾರಣಗುಲ ಸೂತ್ರದ ಪಿದಾಯಿಪೋಯರ ಬಲ್ಲಿ ದಾಯೇ ನಮ್ಮ ಸೂತ್ರದ ಗುಳಿಗನ ನಡೆಟುಲ್ಲ.
ನಮ ಸೂತ್ರದ ಗುಳಿಗೆ ಗುಳಿಗೆ ಬಂಡ ಇನಿ ಬೆತೆ ಬೇತೆ ಸ್ವರೂಪ ಆತಂಡು ಭಾರಿ ಬೇಜಾರಾಪುಂಡು. ಒಂಜಿ ಗುಳಿಗೆ ಇಪ್ಪುನ ಇನಿ ನವ ಗುಳಿಗೆ ದ್ವಾದಶ ಗುಳಿಗೆ ಎಂಚಿನಂದು ಹೆಂಗೆ ಅರ್ಥ ಆಬುಜಿ. ಡಾಕ್ಟ್ರ್ ಯಾರು ವಕೀಲರು ಡಾಕ್ಟ್ರ್ ದಂಡಕ್ಕೆ ಆ ಗುಳಿಗೆ ಅಂದಕ್ಕೆ ಅಂಚಿತನ ಪರಿಸ್ಥಿತಿ ಇತ್ತೆ. ಆ ಪರಿಸ್ಥಿತಿ ಆತನ್ ಅಪಗ ಇನಿ ಬೇತೆ ಬೇತೆ ರೀತಿದ ಒಂಜಿ ಕೊರಗ ತನಿಯಾಗ ಮದಿಮೆನೆ ಆತಿಜಿ ಪಾಪ ಅಲ್ಲಿಗೆ ಆಯಾಗ ಧರ್ಮಗು ಅಪಮಾನ ಮಲ್ಪುನಲ್ಕ ಏತು ಒರ್ಂಬನ ಏಳ ಬೊಡೆದಲ್ಲಿನ ಧರ್ಮಗು ಕಾಸು ಕೊರಂದೆ ಕೊಡ್ತೀರಿ ದಾಲ ಖರ್ಚಿಜ್ಜಂದೆ ಕಾಸು ಎಂಚಿನ ಪುರ ವಂಚನೆ ಒಂದುಂಡು. ಯಾನ ಬಣಪನೆ ಸಾರ್ವಜನಿಕ ವಿಭಾಗದ ಆಪನ ತಪ್ಪುಲೆ ನಮ್ಮ ಖಂಡಿಸೈನಲ್ಕನೆ ದೈವದ ಕೊಡಿಯಟಾಪನ ತಪ್ಪುಲೇನ ಮಾತ ಆಡಳಿತದಕಲು ಒಗ್ಗಟ್ಟಾದ ಒಂದೇನು ಉಂತವನ ಕೆಲಸ ಮಲ್ಪುಲೆ. ಈ ಬಗೆಟ್ ದಯಾನಂದ ಕತ್ತಲ್ ಸರ್ ಏನಾರ್ದು ಏತು ಸಾಧ್ಯತೆ ಉಂಡು ಆತ ನಿಖಲ್ನೊಟ್ಟಿಗೆ ಉಳ್ಳೆ ಪನ್ಪುನ ಪಾತೆರೆ ಪಂಡೊಂದು ಈನಿತ ದಿನ ನಿಖಲ ಮಾತೆರ್ಲ ಈ ಕಾರ್ಯಕ್ರಮನು ಪುರ್ಲು ಕೂಟಾದರೆ ಯಾನ ಮುಖ್ಯವಾದ ಈ ಕಾರ್ಯಕ್ರಮದ ಸಂಘಟಕರಿಗೆ ಕೋಟಿ ನಮಸ್ಕಾರ ಮಲ್ಪೆ. ಅಕಲೆಗೆ ಮಲ್ಪೊಲಿತ್ತನು ಗುಳಿಗೆ ದೈವದ ಕ್ಷೇತ್ರಗೂ ಎತ್ಲ ಭಂಡಾರಗು ಬರಡು ನೇಮ ಮಲ್ಪುಗ ಗೌಜಿ ಮಲ್ಪುಗ ಪೂರ ಬಲಿ ಪಣೋಲು ಇತ್ತಂಡು. ಆಹಾ ಖಾಲಿ ಎಂಕ್ಲೆಗೆ ಸನ್ಯಾಸಿ ಗುಳಿಗನ ನೇಮಾಂಡ ಯಾರಂದು ನೇಮಾಂಡ ಯಾರಂದು ಮೂಲಿತ್ತಿನ ಧರ್ಮದ ಇವಾಗು ನೇಮ ಪಂಡದಾದ ಕಟ್ಟು ಪರಂಪರೆ ಪಂಡದಾದ ಪೂರ್ವ ಪರಂಪರೆದಾದ I ತೊಟ್ಟಿಗೆ ದೈವದ ಕೊಡಿಯಡಿತ ವರ್ಗದ ಕಲ್ಲ ಮೌಲ್ಯದಾದ ಒಂದೇನು ಜಗತ್ತಿಗೆ ತೆರಿಪವನಂಚೆತ್ತನ ಕೆಲಸ ಮಲ್ಪೊಡು ಪಣದ ಪಿದರ್ದರತೆ ನಿಗಲೆ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ. ಒಂದು ದುಂಬುದ ದಿನೊಕ್ಕಲೆಡು ಯಾನ ಆಡಳಿತದ ಕಲ್ಲ ಒಂಜಿ ವಿಜ್ಞಾಪನೆ ಗಡಿಪತ್ತನಕಲಿ ಇಪ್ಪುನ ಕಟ್ಟುಪಾಡು ನೇಮ ಕಟ್ಟು ನಕಲಿ ಇಪ್ಪುನಂಚೆತ್ತನ ಕಟ್ಟುಪಾಡು ಒಂದು ಪರಿಪೂರ್ಣವಾದ ದಾಖಲೀಕರಣ ಅವನಂಚೆತ್ತನ ಅವಶ್ಯಕತೆ ಉಂಡು, ಅನಿವಾರ್ಯತೆ ಉಂಡು. ಒಂದೇನು ಮಲ್ಪುನಗ ಇತ್ಯದ ಯುವ ಜನಕುಲ ಕಲಾವಿದರಾದಿಪ್ಪು ಅತ್ತಂಡ ಹಿರಿಯ ಕಲಾವಿದರಾದಿಪ್ಪು ಮುಕ್ಲಿನ ಮಾತರಿಲ್ಲ ಏಕಸೂತ್ರ ಕನ ತುಂತಾದ ಮಾತ ಆಡಳಿತ ವರ್ಗ ಚಾಕಿರಿ ವರ್ಗದ ಕ್ಲಿನ ಏಕಸೂತ್ರ ಕನ ತುಂತಾದ ಒಂದಕ್ಕೆ ಸರಿಯಾದ ತೀರ್ಮಾನ ಕೊರಡು. ಯಾನ ಮಾತ ಪಣಪುನೆ ತುಳುನಾಡದ ಏರಾಣ್ಲ ಒಂಜಿ ವರ್ಗ ಈತನೇಟ ಓಲ್ಲ ತತ್ತದು ಯಕ್ಷಗಾನಡ ನಾಟಕಡ ಸಮ್ಮೇಳನಡ ಮಲ್ತಿತ್ತರಡ ಐಕ ಮಾಪುಂಡು ದಾಯೆ ಕರಿನೆಕ್ಕ ಕಟ್ಟೆ ಅತ್ತು ಒರಿನೆಕ್ಕ ಕಟ್ಟೆ ಈತನ ಅತ್ತ ಆಯ್ನ ಆದ ಪೋಂಡು ನನಮಿತ್ತಿಗೆ ಅಂಚಿನಕ್ಕ ಆಸ್ಪದ ಕೊರ್ರೆ ಬಲ್ಲಿ ನನಮಿತ್ತಿಗೆ ಅಂಚಿನ ಆಸ್ಪದ ಅಂಡ ನಮ್ಮ ಒಂಜೇ ಒಂಜಿಪ್ಪು ನಮ್ಮ ದೈವದೇವರನ ಪಾದ ಮೂಲಗು ಖಂಡಿತ ದೀಪ ಏರು ಪನ್ಪೆನ ಈ ಕಾಲುಡು ಪೇರು ಪರ್ನಾಯನೆ ಬದುಕುಜೆ ವಿಷ ಪರ್ನಾಯ ಬದುಕುವೆನ ದೈವದ ಕೊಡಿಯಡಿಗೆ ಅನ್ಯಾಯ ಮಲ್ತಿನ ಅಕಲಿಗೆ ಈತನೇಟ ಏರು ತಪ್ಪು ಮಲ್ತೀರ ಅಕಲಿಗೆ ದೈವಳೆ ಮಾಪ್ ಮಲ್ಪುಲೆ ನನದುಂಬುಗು ತಪ್ಪು ಮಲ್ತಂದಂಡ ಐಕೆ ಸರಿಯಾಯಿ ನನ್ನ ಚಿತ್ತನ ಪ್ರಾಯಶ್ಚಿತ್ತ ನಿಕಲು ಕೊರ್ಲೆ ಪಣದು ಈ ಕ್ಷೇತ್ರದ ಸತ್ಯೊಳ್ಳ ನಟ್ಟೊಂದು ತುಳುವನಾಡದ ಮಣ್ಣ ಕಮ್ಮೆನ ಪರಡುಡೂರವರ್ ಮೆನ ಅಪ್ಪೆ ಮಣ್ಣದ ಮೈಮೆಕೆನ್ನಗ ಮೇಯ್ಮನಸವು ಇರ್ಮೆನ ಡೆನ್ನ ಡೇನನ ಡೆನನ ಡೇನನ ಡೆನ್ನ ಡೇನನ ಡೆನ್ನನ ಪನ್ಪೆ ಕೇನಲೆ ತುಳುವನಾಡದ ಮಾಯೋ ಕಟ್ಟದ ಪಾರ್ದನ ಕಡಲು ತೆಲಿಂಡಿಗೆ ಭೂಮಿ ಒರಿಂಡಿಗೆ ಪುಂಚದ ಮಣ್ಣಾಂಡಿಗೆ ಸತ್ಯನ್ಯಾಯಗು ನೀತಿ ಧರ್ಮಗು ಈ ಮಣ್ಣು ಕಣ್ಣಾಂಡಿಗೆ ಪನ್ಪುನ ಸಂಧಿದೊಟ್ಟಿಗೆ ಎನ್ನ ಪಾತ್ರಗು ಮುಗಿತಲು ಚುಕ್ಕಿದೀಪೆ ಮಾತೆರೆಗಳು ಸೊಲ್ಮೇಲೆ.
ಬಂಜಿದ ಪಡಿಕ್ ದೈವದ ಚಾಕ್ರಿ.
ಯಾನು ಸಂಘಟಕೆರಡ ಒಂಜಿ ವಿನಂತಿ, ಇನಿತ ದಿನ ತುಳುನಾಡದ ಒಂಜಿ ಅಮೂಲ್ಯ ರತ್ನ ನಮ್ಮನ್ನು ಬಿಡುದು ಪೋತುನು. ಅವು ಏರಿಕೆಂಡ ನಮ್ಮ ಹಿರಿಯ ಪತ್ರಕರ್ತೆ ಮನೋಹರ್ ಕುಮಾರ್ ಮನೋಹರಣ್ಣೆ ಮನೋಹರ್ ಪ್ರಸಾದಿರ್ ಆರು ಸಾಹಿತ್ಯ ಲೋಕದ ಮಲ್ಲ ಪ್ರಸಾದ, ನಿರೂಪಣ ಜಗತ್ತದ ಮಲ್ಲ ಪ್ರಸಾದಾರ್ ನಮ್ಮನ್ನು ಬುಡ್ದು ದೇವರೇ ಪಾದ ಸಂದದೇರು. ಯಾನ್ ಈ ಕ್ಷೇತ್ರದ ಸರ್ವ ಶಕ್ತಿಲ್ದ ನಟ್ಟುವೆ ಗೌರವಾನ್ವಿತ ಮನೋಹರ ಪ್ರಸಾದರನ ಆತ್ಮಗೂ ಭಗವಂತೆ ಚಿರಶಾಂತಿ ಕೊರಡೆ ಪಣದ ನಟ್ಟೊಂದು ಎನ್ನ ಪಾತ್ರ ಮುಗಿಚ ಚುಕ್ಕಿದೀಪೆ ಮಾತ್ರೆಗಳು ಸೊಲ್ಮೆ.